Divine guidance ಏನಿದೆ ನೋಡೋಣ. ಸೊ ಎಸ್, ಒಂದು ಡಯಟರಿ ಚೇಂಜನ್ನ ಮಾಡ್ಕೊಳ್ಳಿ, ಡಯಟ್ ಪ್ಲ್ಯಾನನ್ನು ಸರಿಯಾಗಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಪಾರ್ಟ್ನರ್ನ ಬಿಟ್ಟು ಹಾಕಿ ಅನ್ನುವಂಥದ್ದು. You need to leave your partner. <laughs> So focus on love life, love life ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅಂತ ಇದೆ. ಜೊತೆಗೆ ದೇವ್ರ ಮೇಲೆ ನಂಬಿಕೆ ಇಡಿ ಅನ್ನುವಂಥದ್ದು. ಹೊಸ ಪ್ರೀತಿ ಬರುತ್ತೆ ನಿಮ್ಮ ಜೀವನಕ್ಕೆ ಅಂತ ಇದೆ ಇಲ್ಲಿ. Okay, you will find new love. So ನಿಮ್ಮ ಜೊತೆ ಯಾರೋ ಬೆನ್ನ ಹಿಂದೆ ಸ್ವಲ್ಪ ಬೇಡದಿರೋ ಅಂಥ ಕೆಲಸನ ಮಾಡ್ತಾ ಇದ್ದಾರೆ, ಸ್ವಲ್ಪ ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಒಂದು ಇಂಪಾರ್ಟೆಂಟ್ ಮೆಸೇಜ್ ಬರುತ್ತೆ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಯಾರೋ ನಿಮ್ಮ ಬಗ್ಗೆ ಸ್ವಲ್ಪ which craft ಮಾಡ್ತಾ ಇದ್ದಾರೆ, ನೆಗೆಟಿವಿಟಿ ಮಾಡ್ತಾ ಇದ್ದಾರೆ, ಬಿ ಕೇರ್ಫುಲ್ ಅನ್ನುವಂಥದ್ದು ಇದೆ. ಜೊತೆಗೆ ಸಾಕಷ್ಟು ಆಶೀರ್ವಾದ ಇದೆ ನಿಮ್ಮ ಮೇಲೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರನ್ನೂ ಕ್ಷಮೆ ಕೇಳಬೇಕಂತೆ ನೀವು, ಸಾಧ್ಯ ಆದರೆ ಕ್ಷಮೆ ಕೇಳಿ ಅನ್ನುವಂಥದ್ದು ಇದೆ. ರೈಟ್ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೀರಾ, ರೈಟ್ ಪಾತಲ್ಲಿ ಹೋಗ್ತಾ ಇದ್ದೀರಾ, ಹಾಗಾಗಿ ಯೋಚನೆ ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಹೊಸ ಕೆಲಸನ ಹುಡುಕೊಳ್ತೀರಾ ಅನ್ನುವಂಥದ್ದು ಇದೆ. ಒಂದು ಸೋಲ್ಮೇಟ್ ಕನೆಕ್ಷನಲ್ಲಿ ನೀವು ಸಿಕ್ಕಾಕೊಂಡಿದ್ದೀರಾ ಅನ್ನುವಂಥದ್ದು ಇದೆ. ಕೆಲವ್ರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ, ಬಿ ಕೇರ್ಫುಲ್ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ದೇವರಿಗೆ ಗೊತ್ತಿದೆ ನಿಮ್ಮ ಪ್ರಯತ್ನಗಳು, ಪ್ರಯಾಣಗಳು ಅಥವಾ ನಿಮ್ಮ ಪ್ರಾರ್ಥನೆಗಳು, ಅವರು ನಿಮ್ಮ ಜೊತೆ ಯಾವಾಗಲೂ ಇರ್ತಾರೆ ಅನ್ನುವಂಥದ್ದು ಇದೆ. ಹೊಸ ಮನೆ ತಗೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸದ್ಯಕ್ಕೆ ಒಂದು ಹೆಚ್ಚು ಮಾಹಿತಿನ ಪಡ್ಕೊಳ್ಳಿ, ಬೇರೆ ಈ ಸಿಚುವೇಶನ್ ಇಂದ ಹೊರಗೆ ಬರ್ಲಿಕ್ಕೆ ಬೇರೆ ಪ್ರಯತ್ನನ ಪಡ್ಕೊಳ್ಳಿ, ಸಹಾಯನ ಅನ್ನುವಂಥದ್ದು ಇದೆ. ಮೆಡಿಸನ್ ಅನ್ನ ಸರಿಯಾಗಿ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದು ಫ್ಯಾಮಿಲಿ ಮೆಂಬರ್ಗೆ ನ್ಯೂ ಪರ್ಸನ್ ಆ್ಯಡ್ ಆಗ್ತಾರೆ, ಪಾಪು ಬರುತ್ತೆ ಅನ್ನುವಂಥದ್ದು ಇದೆ. ವೆಯ್ಟ್ ಚೆಕ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಕೆಲ್ಸದ ಕಡೆ ಗಮನ ಕೊಟ್ಟು ಕೆಲಸನ ಹುಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೆಲ್ಫ್ ಕೇರ್ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಇದೆ. Thank you.